ಪುಸ್ತಕ ಎಷ್ಟು ಚೆನ್ನಾಗಿದೆ ಅಲ್ವಾ? ಸುಂದರವಾದ ಮುಖಪುಟ, ಚಂದವಾಗಿರೋ ಪುಟಗಳು. ಆದರೆ ಇಷ್ಟಕ್ಕೆ ಇದು ಅದ್ಭುತ ಪುಸ್ತಕ ಅಂತ ಕರೆಯೋದಕ್ಕೆ ಯೋಗ್ಯನಾ? ಇದರಲ್ಲಿ ಬರ್ದಿರೋದೆಲ್ಲ ಸತ್ಯನಾ? ಪ್ರೇರಣಾದಾಯಕನ? ನಮಗ್ ಮೌಲ್ಯಗಳನ್ನ ಕೊಡೋದಾ? ಈ ವಿಷಯನ ಅದು ಹೇಗೆ ತಾನೇ ನಿಶ್ಚಯ ಮಾಡೋದು? ಈಗ ನೀವು ಹೇಳ್ಬೋದು ಇದು ಸುಲಭದ ಪ್ರಶ್ನೆ ಅಂತ. ಮುಖಪುಟ ನೋಡಿ ಪುಸ್ತಕದ ಗುಣಮಟ್ಟ ಹೇಗೆ ತಿಳ್ಕೊಳಕ್ಕಾಗತ್ತೆ? ಅದಕ್ಕೋಸ್ಕರ ನೀವು ಅದನ್ನು ಓದಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು, ಸಮಯ ಕೊಡಬೇಕು ಅಲ್ವಾ? ನಿಜವಾಗ್ಲೂ ನಿಮ್ಮ ಯೋಚನೆ ಸರಿಯಾಗೇ ಇದೆ. ಆಶ್ಚರ್ಯದ ವಿಷಯ ಏನು ಅಂದರೆ, ಪುಸ್ತಕದ ಬಗ್ಗೆ ನಿಮಗೆ ಎಲ್ಲ ವಿಷಯಗಳೂ ಗೊತ್ತು, ಆದರೆ ಒಬ್ಬ ವ್ಯಕ್ತಿಯ ವಿಷಯದಲ್ಲಿ ನೀವು ಆ ಮಾತುಗಳನ್ನೆಲ್ಲ ಯೋಚನೆ ಮಾಡೋದಿಲ್ಲ. ವ್ಯಕ್ತಿ ಮೌಲ್ಯನೂ ಅವ್ರ ವಸ್ತುಗಳಿಂದ, ಅವ್ರ ದೈಹಿಕ ರೂಪದಿಂದ ಮತ್ತು ಅವ್ರ ಸೌಂದರ್ಯದಿಂದ ಅಳೆಯೋದಕ್ಕಾಗಲ್ಲ. ಅದಕ್ಕೆ ನೀವು ಆ ವ್ಯಕ್ತಿ ಬಗ್ಗೆ ತಿಳ್ಕೋಬೇಕಾಗತ್ತೆ, ಅವರನ್ನು ಅರ್ಥ ಮಾಡ್ಕೋಬೇಕಾಗತ್ತೆ, ಅವ್ರಿಗೆ ಸಮಯ ಕೊಡಬೇಕಾಗತ್ತೆ. ಆದರೆ ನಾವೇನು ಮಾಡ್ತೀವಿ? ಉಡುಗೆ, ಬಣ್ಣ, ಸೌಂದರ್ಯ ನೋಡಿ ಆಕರ್ಷಿತರಾಗ್ಬಿಡ್ತೀವಿ, ಅದೇ ಪ್ರೇಮ ಅಂದ್ಕೊಂಡ್ಬಿಡ್ತೀವಿ. ಆಗಾಗ ಯಾರೋ ಒಬ್ರು ಹೇಳೋದನ್ನ ಕೇಳ್ತಾನೆ ಇರ್ತೀವಿ, ಅವ್ರ ಪ್ರೇಮದ ಕಥೆ ವಿಫಲ ಆಗೋಯ್ತು ಅಂತ, ಅವರಿಗೆ ನೋವು ಸಿಕ್ತು ಅಂತ. ಆದರೆ ಇದರಲ್ಲಿ ದೋಷ ಮತ್ತಾರ್ದೂ ಅಲ್ಲ, ಸ್ವಯಂ ನಿಮ್ಮದೇ. ನೀವಾ ವ್ಯಕ್ತಿಗೆ ಸಮಯ ಕೊಡಲಿಲ್ಲ, ನೀವು ಆ ವ್ಯಕ್ತಿ ವಿಚಾರಗಳನ್ನು ಓದಲಿಲ್ಲ. ಪ್ರೇಮ ಎರಡು ಕ್ಷಣದಲ್ಲಾಗೋ ಮೃಷ್ಟಾನ ಅಲ್ಲ. ಅದರ ರುಚಿ ನೋಡಬೇಕು ಅಂದರೆ ನೀವು ಇಡೀ ಜೀವನ ಸಮಯ ಕೊಡಬೇಕು. ನೀವು ಸಮಯ ಕೊಡಿ, ಒಬ್ರನ್ನೊಬ್ರು ರೂಪದಿಂದಲ್ಲ, ಆತ್ಮದಿಂದ ಸೇರ್ಕೊಳ್ಳಿ. ಈ ಸ್ಥಿತಿಯಲ್ಲೇ ಮನಸ್ಸು ಪ್ರಸನ್ನತೆಯಿಂದ ಹೇಳೋದು ರಾಧೆ ರಾಧೆ.